Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಸಂಡೂರು ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಬುಧವಾರ ಸಂಡೂರಿನ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಡಿ ದೇವರಾಜು ಅರಸು ಅವರ ನೂರ ಹತ್ತನೇ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಸಂಡೂರು ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಡಗಿನ ಬಸಪ್ಪನವರು ಮಾತನಾಡಿ, ಹಿಂದುಳಿದ ವರ್ಗದ ಜನರು ರಾಜ್ಯದಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಸಹಕಾರಿ ಕ್ಷೇತ್ರಗಳಲ್ಲಿ ಮುಂದೆ ಬರಲು ದೇವರಾಜ ಅರಸು ಅವರ ಕೊಡುಗೆ ಬಹಳ ದೊಡ್ಡದಿದೆ. ಅವರ ಮೀಸಲಾತಿ ಪಡೆದು ಅಭಿವೃದ್ಧಿ ಹೊಂದಿರುವವರು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ಅರಸು ಅವರಿಗೆ ಗೌರವ ಸೂಚಿಸಬೇಕು ಎಂದರು.
ಇವತ್ತು ನಿಜಕ್ಕೂ ಬಹಳಷ್ಟು ಜನ ಸೌಲಭ್ಯಗಳನ್ನು ಪಡೆದುಕೊಂಡು ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಸಹಕಾರಿ ಕ್ಷೇತ್ರಗಳಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದ ವರ್ಗ ಇವತ್ತು ಮುಂದೆ ಬಂದಿದ್ದ ಕಾರಣ ಏನಂದ್ರೆ ದೇವರಾಜ ಅರಸು. ದೇವರಾಜ ಅರಸರು ಇಲ್ಲ ಅಂದ್ರೆಗಿನ ಎಲ್ ಜಿ ಹಾವನೂರು ಒಂದೇನು ಕಮಿಟಿ ರಚನೆ ಮಾಡಿಲ್ಲ ಅಂದ್ರೆಗಿನ ಇವತ್ತಿಗೂ ಮೀಸಲಾತಿ ವಂಚಿಕೆಯಾಗಿ ರಾಜಕೀಯ ಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ರಾಜಕೀಯ ಇರ್ಬೋದು, ಸಾಮಾಜಿಕ, ರಾಜಕೀಯ ಕ್ಷೇತ್ರದ ಮೂಲಕ ಸಾಮಾಜಿಕ, ಆರ್ಥಿಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೆಜ್ಜೆಗಳನ್ನು ಹಾಕುವುದಕ್ಕೆ ಹಿಂದುಳಿದ ವರ್ಗಕ್ಕೆ ಒಂದು ಬೈಬಲ್ ತರ ಒಂದು ಎಲ್ ಜಿ ಹಾವನೂರು ವರದಿಯನ್ನು ರಚನೆ ಮಾಡಿ ಒಡಿಸ್ಬಿಟ್ರು. ಆ ಒಂದು ದೃಷ್ಟಿಯಿಂದ ಅವರು ಇವತ್ತು ನಾವು ಪೂಜೆ ಮಾಡಬೇಕಲ್ಲ ಹಿಂದುಳಿದ ವರ್ಗ. ಇವತ್ತು ಇಲ್ಲೆಲ್ಲ ಬಹಳ ನಮಗೆ ದುಃಖ ಆಗುತ್ತೆ. ಯಾಕಂದ್ರೆ ಜನಗಳು ಬರಬೇಕು, ಸಂಘ ಸಂಸ್ಥೆಗಳು ಬರಬೇಕು, ಯಾರು ಶಿಕ್ಷಣ ಪಡೆದಿರ್ತಕ್ಕಂಥವ್ರು ಮತ್ತು ಯಾರು ಜಾಗೃತಿ ಹೊಂದಿರತಕ್ಕಂಥ ಎಲ್ಲರೂ ಬಂದು ಈ ಒಂದು ಭಾಷಣವನ್ನು ಕೇಳಬೇಕು, ಅವರಿಗೆ ನಮನಗಳನ್ನು ಸಲ್ಲಿಸಬೇಕು. ಆದ್ರೆ ಮಕ್ಕಳು ಹೊರತುಪಡಿಸಿ ನಮ್ಮ ಪತ್ರಿಕಾ ಮಾಧ್ಯಮ ಎಲ್ಲ ಮಿತ್ರರು ಹೊರತುಪಡಿಸಿ ಬೆಳೆದವರು ಯಾರು ಇನ್ನ ಜನಗಳು ಬಂದಿಲ್ಲ. ನಿಜವಾಗ್ಲೂ ಇದು ದುಃಖ ಅನಿಸುತ್ತೆ. ಬರಬೇಕು, ಕರಿಬಾರ್ದು. ನಾವು ಸಂಘ ಸಂಸ್ಥೆ ಇರ್ಬೋದು, ಬೇರೆ ಇರ್ಬೋದು, ಬರಬೇಕು. ಇಂಥ ಒಂದು ಮಹನೀಯರ ಜಯಂತಿಗಳನ್ನು ಆಚರಣೆ ಮಾಡುವುದು, ಅವರ ಸಾಧನೆಗಳನ್ನು ಭಾಷಣ ಮೂಲಕ ಕೇಳುವುದು ಒಂದು ನಮಗೆ ಒಂದು ಸಂತೋಷದ ವಿಷಯ. ಅಳವಡಿಸ್ಕೊಳ್ಬೇಕು ಜೀವನದಲ್ಲಿ. ಸುಮ್ಮನೆ ನಮ್ಮ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಇದರದಲ್ಲ. ಮುಡಿ ಅಂತ ಅಲ್ಲಿ ತಂದಾಗ ಆ ಈ ಭಾಗದಲ್ಲಿ ಅನುಷ್ಠಾನ ಮಾಡುವುದಕ್ಕೆ ಬಲಾಢ್ಯ ವರ್ಗಗಳು ಎದುರಿಕೊಂಡು ಅನುಷ್ಠಾನ ಮಾಡೋದು ಧೈರ್ಯ ಬೇಕಲ್ಲ, ಅಂತ ಒಂದು ತಾಕತ್ತು ನಮ್ಮ ದೇವರಾಜ ಅರಸು ಅವರಿಗೆ ಇತ್ತು. ಆದ್ದರಿಂದ ಬಹಳಷ್ಟು ಸುಧಾರಣೆಗಳ ಕಾಯ್ದೆಗಳನ್ನು ಇವತ್ತೇನು ಸಾಲ ಮುಕ್ತ ಅಂತ ಹೇಳಿ ಋಣಮುಕ್ತ ಕಾಯ್ದೆ ಅಂತ ಆ ಕಾಲದಲ್ಲಿ ಜಾರಿಗೆ ತಂದ್ರು ನೋಡಿ. ಎಂತೆಂಥ ಕಾಯ್ದೆಗಳು ಜಾರಿಗೆ ತಂದ್ರೆ ಅವೆಲ್ಲವನ್ನು ನಮ್ಮ ಭಾಷಣ ಮೂಲಕ ಶಿವಪ್ಪ ಸರ್ ಅವರು ಕೇಳ್ತಾರೆ. ತಾವೆಲ್ಲ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅಧಿಕಾರ ಸಿಕ್ಕಾಗ, ತಾವು ಅಧಿಕಾರವನ್ನು ಅನುಭವಿಸೋಕೆ ಬಂದಾಗ ಅಂತ ಒಂದು ಅವರು ತಂದಿರತಕ್ಕಂಥ ಬಹಳಷ್ಟು ಕಾನೂನುಗಳನ್ನು ನಾವು ಮನಸ್ಸಿನಲ್ಲಿ ಅರ್ಥ ಮಾಡಿಕೊಂಡು ನಾವು ಸಹ ಬಡವರಿಗಿರ್ಬೋದು, ಹಿಂದುಳಿದವರಿಗಿರ್ಬೋದು, ಯಾರು ದುರ್ಬಲ ವರ್ಗದವರು ಇರ್ತಾರೋ ಅಂತ ಅವ್ರಿಗೆ ಸಹಾಯ ಮಾಡುವ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ನಾವೆಲ್ಲ ನೀಡೋಣ ಅಂತ ಹೇಳುತ್ತಾ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಅಯ್ಯಾರಕ್ಕಿ ಅವರು ಮಾತನಾಡಿ, ವಿದ್ಯಾರ್ಥಿ ದೆಸೆಯಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ತಾವೂ ಕೂಡ ಬಿಸಿಎಂ ಇಲಾಖೆಯ ವಸತಿ ನಿಲಯಗಳಲ್ಲಿ ಅಭ್ಯಾಸ ಮಾಡಿದ ದಿನಗಳನ್ನು ಮೆಲುಕು ಹಾಕಿದರು. ಅಂದು ದೇವರಾಜು ಅರಸುರವರು ಹಾಸ್ಟೆಲ್ಗಳ ನಿರ್ಮಾಣ ಮಾಡದೇ ಹೋಗಿದ್ದರೆ ನಮ್ಮಂತಹ ಅನೇಕರು ಮುಖ್ಯವಾಹಿನಿಯಿಂದ ದೂರ ಉಳಿಯುತ್ತಿದ್ದವು ಎಂದರು.
ನಮ್ಮ ಅನೇಕ ಹಿರಿಕರ ಮತ್ತು ರಾಜಕಾರಣಿಗಳ ಮತ್ತು ನಮ್ಮ ದೇಶ ಮತ್ತು ರಾಜ್ಯವನ್ನ ಕಟ್ತಕ್ಕಂಥ ಅನೇಕ ಮಹನೀಯರ ಜನ್ಮ ದಿನಾಚರಣೆಗಳನ್ನ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಮತ್ತು ಇದರ ಅನುಭವವನ್ನು ತೆಗೆದುಕೊಳ್ಳಲಿಕ್ಕೆ ವೈಯಕ್ತಿಕವಾಗಿ ನನಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ನಾನು ಕೂಡ ಬಿ ಸಿ ಎಂ ವಿದ್ಯಾರ್ಥಿ ನಿಲಯ ಗಜೇಂದ್ರಗಡದಲ್ಲಿ ಇದ್ದು ಓದಿದಾಗ ಮೋಸ್ಟ್ಲಿ ಅವತ್ತಿನ ದಿನಮಾನಗಳಲ್ಲಿ ಅವರ ಒಂದು ಕೃಪಾ ಕಟಾಕ್ಷದಿಂದ ಅಂತ ವಸತಿ ನಿಲಯಗಳು ಪ್ರಾರಂಭ ಆಗದೆ ಹೋಗಿದ್ರೆ ನಮ್ಮಂತವರು ಶಿಕ್ಷಣ ವಂಚಿತರಾಗುವುದ್ರ ಜೊತೆಗೆ ಇವತ್ತಿನ ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈ ರಾಜ್ಯದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನ ನಿರ್ವಹಿಸತಕ್ಕಂತ ಒಂದು ಪ್ರತೀತಿ ಸನ್ಮಾನ್ಯ ದಿವಂಗತ ದೇವರಾಜ್ ಅರಸುರವರಿಗೆ ಸಲ್ಲುತ್ತೆ. ಅವರು ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ಎಪ್ಪತ್ತ ಆರರವರೆಗೆ ಮುಖ್ಯಮಂತ್ರಿ ಆಗಿದ್ರು. ಎಪ್ಪತ್ತೆಂಟರಿಂದ ಎಂಬತ್ತರವರೆಗೆ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಸುದೀರ್ಘ ರಾಜಕಾರಣದ ಇತಿಹಾಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಮೈಲುಗಲ್ಲನ್ನ ಇಟ್ಟು ಅವತ್ತಿನ ಮೈಸೂರು ಅರಸರ ಒಂದು ವ್ಯವಸ್ಥೆಯ ಭಾಗವಾಗಿ ಇದ್ದಾಗ್ಯೂ ಕೂಡ ಹುಣಸೂರು ಒಂದು ಮತಕ್ಷೇತ್ರವನ್ನ ತಮ್ಮ ರಾಜಕೀಯ ಮತಕ್ಷೇತ್ರವನ್ನಾಗಿ ಅವರು ರೂಪಿಸಿಕೊಳ್ಳುವುದ್ರ ಜೊತೆಗೆ ಅಲ್ಲಿಂದ ರಾಜಕಾರಣವನ್ನ ಪ್ರಾರಂಭ ಮಾಡಿ ಬಡ, ದೀನ, ದಲಿತ ಮತ್ತು ಹಿಂದುಳಿದ ವರ್ಗಗಳ ಒಂದು ಆಶಾಕಿರಣವಾಗಿ ಈ ಜನಾಂಗದ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನ ದೇವರಾಜ ಅರಸು ಸಾಹೇಬರು ಇವತ್ತಿನ ದಿನ ಕೊಟ್ಟು ಹೋಗಿದ್ದಾರೆ. ಪ್ರಾಸ್ತಾವಿಕವಾಗಿರ್ತಕ್ಕಂಥ ಮಾತುಗಳನ್ನ ಆಡ್ತಕ್ಕಂಥ ಸಂದರ್ಭದಲ್ಲಿ ಹಿರೇಮಠ ಸರ್ ಹೇಳಿದ್ರು, ಇಲಾಖೆ ಯಾವಾಗ ಪ್ರಾರಂಭ ಆಯಿತು, ಇವತ್ತಿನ ದಿನ ಏನೇನು ಕಾರ್ಯಕ್ರಮಗಳನ್ನ ಈ ಇಲಾಖೆಯಿಂದ ಇವತ್ತು ಹಾಕಿಕೊಂಡಿದ್ದೇವೆ ಮತ್ತು ಈ ವರ್ಗದ ಸಮಗ್ರ.
ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿಗಾಗಿ ಬಹಳಷ್ಟು ಉಪಕಾರಿ ಆಗಿದೆ ಅಂತಕ್ಕಂಥದ್ದನ್ನ ಇವತ್ತು ಇಲ್ಲಿ ಸ್ಮರಿಸಿಕೊಂಡಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಇವತ್ತಿನ ದಿನ ಗಮನಿಸ್ತಾ ಇದ್ದೇವೆ. ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು, ಈ ರೀತಿಯಾಗಿರ್ತಕ್ಕಂಥ ಅವಕಾಶಗಳನ್ನ ಪಡೆದುಕೊಂಡಿರ್ತಕ್ಕಂಥ ನಾವುಗಳು ಮುಂದಿನ ದಿನಮಾನಗಳಲ್ಲಿ ನೀವು ಸಮಾಜದ ಬೇರೆ ಬೇರೆ ಸ್ತರದಂತ ಒಂದು ವ್ಯವಸ್ಥೆಯಲ್ಲಿ ಮುಂದೆ ಬರುವುದರ ಜೊತೆಗೆ ಈ ಅವಕಾಶವನ್ನ ಬಳಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಬದುಕನ್ನ ಕಟ್ಟಿಕೊಂಡ್ರೆ ಮೋಸ್ಟ್ಲಿ ದೇವರಾಜ ಅರಸುರವರ ಒಂದು ಅವರು ಮಾಡಿರ್ತಕ್ಕಂಥ ಒಂದು ಸಾಧನೆಯಲ್ಲಿ ನಾವು ಕೂಡ ಫಲಾನುಭವಿಗಳಾಗಿದ್ವಿ ಅಂತಕ್ಕಂಥದ್ದನ್ನ ಬಹಳಷ್ಟು ಸಂತೋಷದಿಂದ ನಾವು ಇವತ್ತ ಒಪ್ಕೋಬೇಕಾಗತ್ತ, ಅಪ್ಕೋಬೇಕಾಗತ್ತ. ಅವರ ನಡೆದು ಬಂದಿರತಕ್ಕಂಥ ಜೀವನದ ದಾರಿ ನಾವು ನಮಗೆ ನಿಮಗೆಲ್ಲರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ದಾರಿ ದೀಪ ಆಗಲಿ ಅಂತಕ್ಕಂಥ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸಿ.
ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ವೀರಭದ್ರಯ್ಯ ಹಿರೇಮಠ ಅವರು ಮಾತನಾಡಿ, ಬಿಸಿಎಂ ಇಲಾಖೆಯ ಆರಂಭ ಮತ್ತು ರಾಜ್ಯಾದ್ಯಂತ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಹಾಸ್ಟೆಲ್ಗಳ ಕುರಿತು ಮಾಹಿತಿ ಒದಗಿಸಿದರು.
ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಈ ನಮ್ಮ ಬಿಸಿಎಂ ಇಲಾಖೆ ಉದ್ಭವ ಆಯಿತು. ಅದಕ್ಕೆ ಪ್ರಮುಖವಾಗಿರ್ತಕ್ಕಂತಹ ಕಾರಣಕರ್ತರಂತಂದ್ರೆ ಬಿ ದೇವರಾಜ ಅರಸು ಅಂತ ನಾವು ಹೇಳಲಿಕ್ಕೆ ಸಾಧ್ಯತೆ ಇದೆ. ಯಾಕಂತಂದ್ರೆ ಬಿ ದೇವರಾಜ ಅರಸುರವರು ಕೇವಲ ಒಬ್ಬ ಮುಖ್ಯಮಂತ್ರಿ ಆಗಿರಲಿಲ್ಲ. ಆಗಿನ ಸಂದರ್ಭದಲ್ಲಿರುವಂತಹ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲಾ ರಂಗದಲ್ಲಿ ಸಹಿತವಾಗಿ ಅಮೂಲಾಗ್ರವಾಗಿರ್ತಕ್ಕಂತಹ ಬದಲಾವಣೆಗಳನ್ನ ಕಂಡುಕೊಳ್ಳುವುದರ ಮುಖಾಂತರವಾಗಿ ಇಂದಿಗೂ ಸಹಿತವಾಗಿ ಎಂದೋ ಮಿನುಗಿ ಎಂದೋ ಮಾಯವಾಗಿರ್ತಕ್ಕಂಥ ಹಲವಾರು ನಾಯಕರಲ್ಲಿ, ಹಲವಾರು ರಾಜ ಮಹಾರಾಜರಲ್ಲಿ ಇಂದಿಗೂ ಇರತಕ್ಕಂಥ ಒಂದು ಧ್ರುವತಾರೆ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಹಿಂದುಳಿದ ವರ್ಗದ ನಾಯಕ ಬಿ ದೇವರಾಜ ಅರಸು ಸರ್ ಅಂತ ಹೇಳಲಿಕ್ಕೆ ಆ ನಮ್ಗೆ ಸಂತೋಷ ಆಗ್ತಿದೆ. ಯಾಕಂತಂದ್ರೆ ಇವತ್ತಿನ ದಿವಸ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜಕೀಯ ವ್ಯವಸ್ಥೆಯನ್ನ ಬದಲಾವಣೆ ಮಾಡುವುದರ ಮುಖಾಂತರವಾಗಿ ದೀನ ದಲಿತ ಬಡ ರೈತಾಪಿ ವರ್ಗದವರಿಗೆ, ದೀನ ದಲಿತ ಬಡ ರೈತಾಪಿ ವರ್ಗದ ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ, ಜೊತೆಗೆ ವಿಧವೆಯರಿಗೆ, ರೈತರಿಗೆ, ಹರಿಜನ ಗಿರಿಜನರಿಗೆ ಎಲ್ಲಾ ರೀತಿಯಿಂದ ಸಹಿತವಾಗಿ ಅವರು ಸಾಕಷ್ಟು ಅನುಕೂಲಗಳನ್ನ ಮಾಡುವುದರ ಮುಖಾಂತರವಾಗಿ ಕ್ರಾಂತಿಕಾರಿಯಾಗಿರ್ತಕ್ಕಂಥ ಬದಲಾವಣೆಯನ್ನ ಅವರು ತಂದಿದ್ದಾರೆ. ಹಾಗೆ ನಮ್ಮ ಇಲಾಖೆಗೆ ಸಂಬಂಧಿಸಿದಂತೆ ನಾವು ಏನಾದರೂ ಹೇಳೋದಾಗಿತ್ತು ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಅಂದ್ರೆ ಆಗಿನ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಸುಮಾರು ವರ್ಷಗಳ ಕಾಲ ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂಥ ವ್ಯಕ್ತಿಗಳು ಇವರಾಗಿರುವುದರಿಂದ ಆಗಿನ ಸಂದರ್ಭದಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಎಪ್ಪತ್ತೆರಡರಲ್ಲಿ ಈ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ಆ ಕಲ್ಯಾಣ ಇಲಾಖೆ ಉದ್ಭವ ಆಯಿತು. ಅಂತಹ ಸಂದರ್ಭದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಹಳ್ಳಿಯಿಂದ ಆ ಪಟ್ಟಣಕ್ಕೆ ಬಂದು ವಿದ್ಯಾರ್ಥಿ ನಿಲಯಗಳು ಇರಲಿಲ್ಲ.
ಆ ಒಂದು ಸಂದರ್ಭದಲ್ಲಿ ತುಂಬಾ ತೊಂದರೆ ಅನುಭವಿಸ್ತಾ ಇದ್ರು. ಅಂತಹ ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳ ತೊಂದರೆಯನ್ನ ಗುರುತಿಸಿ, ಆಮೇಲೆ ಓಡಾಡಲಿಕ್ಕೆ ತೊಂದರೆ ಆಗುತ್ತೆ ಅನ್ನುವಂಥದ್ದನ್ನ ಗುರುತಿಸಿ, ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಕೇವಲ ಬೆರಳೆಣಿಕೆಯಷ್ಟು ವಿದ್ಯಾರ್ಥಿ ನಿಲಯಗಳಿಂದ ಪ್ರಾರಂಭವಾಗಿರ್ತಕ್ಕಂಥ ಈಗ ನಮ್ಮ ಬಿ ಸಿ ಎಂ ಇಲಾಖೆ ಇವತ್ತು ಸುಮಾರು ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿ ನಿಲಯಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಹ ಬಡ ವಿದ್ಯಾರ್ಥಿಗಳಿಗೆ ಅನ್ನದ ಅನ್ನ ಅನ್ನ ನೀಡುವ ಮುಖಾಂತರವಾಗಿ, ವಿದ್ಯಾದಾನವನ್ನು ಮಾಡುವ ಮುಖಾಂತರವಾಗಿ ಸಾಕಷ್ಟು ಇವತ್ತೇನಂತಂದ್ರೆ ಅನುಕೂಲಕರವಾಗಿದೆ. ಹಾಗೆಯೇ ಈ ಒಂದು ಎರಡ್ ಸಾವಿರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿ ನಿಲಯಗಳಲ್ಲಿ ಸುಮಾರು ಎರಡು ಎರಡೂವರೆ ಲಕ್ಷ ವಿದ್ಯಾರ್ಥಿಗಳು ಇವತ್ತು ಸಹ ಶಿಕ್ಷಣವನ್ನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯನ್ನು ತೆಗೆದುಕೊಂಡಾಗ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಸುಮಾರು ಐವತ್ತೆರಡು ವಿದ್ಯಾರ್ಥಿ ನಿಲಯಗಳಿದ್ದಾವೆ. ನಮ್ಮ ಸಂಡೂರು ತಾಲೂಕನ್ನು ತೆಗೆದುಕೊಂಡಾಗ ಇಲ್ಲಿ ಏಳು ವಿದ್ಯಾರ್ಥಿ ನಿಲಯಗಳಿಂದ ಸುಮಾರು ಐನೂರ ಐವತ್ತೈದು ವಿವಿಧ ಹಳ್ಳಿಗಳಿಂದ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲೆಗಳಿಂದ ವಿದ್ಯಾಭ್ಯಾಸವನ್ನು ನಡೆಸುವಂತಿರ್ತಕ್ಕಂಥ ಸಾಕಷ್ಟು ಬಡ ರೈತಾಪಿ ವರ್ಗದ ಮಕ್ಕಳಿಗೆ ವಿದ್ಯಾದಾನವನ್ನು ನೀಡುವ ಮುಖಾಂತರವಾಗಿ, ಅವರಿಗೆ ಆಶ್ರಯವನ್ನು ನೀಡುವ ಮುಖಾಂತರವಾಗಿ ವಿದ್ಯಾರ್ಥಿ ನಿಲಯಗಳು ಇವತ್ತು ತಲೆ ಎತ್ತಿ ನಿಂತಿದ್ದೀವಿ. ಇಲ್ಲಿ ಒಂದು ಗಮನಿಸಬಹುದು, ಸಾಕಷ್ಟು ಇಲ್ಲಿ ನಮ್ಮ ಪತ್ರಕರ್ತ ಮಿತ್ರರಿದ್ದಾರೆ, ನಮ್ಮ ಅಧಿಕಾರಿ ವರ್ಗದವರಿದ್ದಾರೆ, ಮತ್ತೆ ಜೊತೆಗೆ ಬೇರೆ ಬೇರೆ ನಾಯಕರಿದ್ದಾರೆ. ಬಹಳಷ್ಟು ಜನ ನಾವು ವಿದ್ಯಾರ್ಥಿ ನಿಲಯಗಳಲ್ಲಿ ಅಭ್ಯಾಸ ಮಾಡಿ ನಾವು ಉನ್ನತವಾಗಿರ್ತಕ್ಕಂಥ ಒಂದು ಹಂತಕ್ಕೆ ಆ ತಲುಪಿದೀವಿ ಅಂತೇಳಿ ನನಗೆ ಭಾವಿಸ್ತಾ ಇದ್ದೇನೆ. ಯಾಕಂತಂದ್ರೆ ಇರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಸಾಹೇಬ್ ಇರ್ಬೋದು, ನಮ್ಮ ಬಸಪ್ಪ ಸಾಹೇಬ್ ಇರ್ಬೋದು, ನಮಗೆ ಗೊತ್ತಿರೋದಕ್ಕೆ ಬಹಳಷ್ಟು ಜನರು ಏನಪ್ಪ ಅಂತಂದ್ರೆ ನನ್ನಿಂದ ಹಿಡ್ಕೊಂಡು ನಾನು ಸಹಿತವಾಗಿ ಹನ್ನೊಂದು ವರ್ಷಗಳ ಕಾಲ ವಿದ್ಯಾರ್ಥಿ ನಿಂತ್ಕೊಂಡು ಒಬ್ಬ ವಿದ್ಯಾರ್ಥಿಯಾಗಿ, ನಿಲಯ ಪಾಲಕನಾಗಿ, ನಿಲಯ ಮೇಲ್ವಿಚಾರಕನಾಗಿ, ಒಬ್ಬ ತಾಲೂಕು ಅಧಿಕಾರಿ ಇವತ್ತು ನಾವು ಅಂತಂದ್ರೆ ಆ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅಂದ್ರೆ ಬಿ ದೇವರಾಜ್ ಅರಸು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈ ನಮ್ಮ ಇಲಾಖೆಯಿಂದ ಸಾಕಷ್ಟು ಕಾರ್ಯಕ್ರಮಗಳು ಸಹಿತವಾಗಿದ್ದಾವೆ. ಅಭಿವೃದ್ಧಿ ನಿಗಮದ ಮುಖಾಂತರವಾಗಿ ವಿವಿಧ ಯೋಜನೆಗಳಿದಾವೆ. ಜೊತೆಗೆ ನಮ್ಮ ಈ ವಿದ್ಯಾರ್ಥಿ ನಿಲಯ ಅಂತ ಬಂದಾಗ ನಾವು ಇವತ್ತು ಆರನೇ ತರಗತಿಯಿಂದ ತಿಳ್ಕೊಂಡು ಅವರು ಉನ್ನತವಾಗಿರ್ತಕ್ಕಂಥ ಶಿಕ್ಷಣದವರು ಇವತ್ತು ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರದ ಬಾಲಕ ಬಾಲಕಿಯರ ಜೊತೆಗೆ ತಾಂತ್ರಿಕ ವಿದ್ಯಾರ್ಥಿ ನಿಲಯಗಳು, ಸ್ನಾತಕೋತ್ತರ ವಿದ್ಯಾರ್ಥಿ ನಿಲಯಗಳು, ಅದರ ಮುಖಾಂತರವಾಗಿ ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸುಮಾರು ಒಂದು ಸಾವಿರದಿಂದ ಇಟ್ಕೊಂಡು ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿವರೆಗೆ ನಾವು ಏನಪ್ಪ ಅಂತಂದ್ರೆ ಇವತ್ತು ವಿದ್ಯಾರ್ಥಿ ವೇತನವನ್ನ ಅವರವರ ಒಂದು ಕೋರ್ಸಿಗೆ ಅನುಗುಣವಾಗಿ ನಾವು ನೀಡ್ತಾ ಇದ್ದೇವೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ದಿವಸ ಸಾಕಷ್ಟು ವಿದ್ಯಾರ್ಥಿ ನಿಲಯಗಳ ಸಂಖ್ಯೆ ಜಾಸ್ತಿ ಇದೆ, ವಿದ್ಯಾರ್ಥಿಗಳು ಓದುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಒಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಇವರು ಹಾಕಿಕೊಟ್ಟಿರ್ತಕ್ಕಂಥ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ನಮಗೆ ಈಗ ನಮ್ಮ ವಸತಿ ವಸತಿ ನಿಲಯಗಳನ್ನು ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೆ ಸಾಕಷ್ಟು ವಿದ್ಯಾರ್ಥಿಗಳು ಉಪಯೋಗವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ, ಉನ್ನತ ಮಟ್ಟವನ್ನು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ K S I S training ಸಹಿತವಾಗಿ ನಾವು ನಮ್ಮ ಇಲಾಖೆ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಹೀಗೆ ವಿಭಿನ್ನವಾಗಿರ್ತಕ್ಕಂಥ ಯೋಜನೆಗಳ ಮುಖಾಂತರವಾಗಿ ಸಾಕಷ್ಟು ಇವತ್ತು ವಿದ್ಯಾರ್ಥಿಗಳಿಗೆ, ಜೊತೆಗೆ ರೈತಾಪಿ ವರ್ಗದವರಿಗೆ ಅಥವಾ ದೀನದಲಿತರಿಗೆ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರಿಗೆ ಅವರಿಗೆ ನಿವೇಶನ, ಮನೆ ಕೊಡೋದ್ರ ಮುಖಾಂತರವಾಗಿ ಇವತ್ತು ಈ ನಮ್ಮ ಇಲಾಖೆ ಕಾರ್ಯನಿರ್ವಹಿಸಿಕೊಂಡು ಹೋಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಸಹಿತವಾಗಿ ನಾವು ಆ ವಿದ್ಯಾರ್ಥಿಗಳ ಅನುಕೂಲಕ್ಕೋಸ್ಕರ ಇನ್ನೂ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ನೆರವು ನೆರವಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿ ವರ್ಗದವರು ಆ ಚುನಾಯಿತ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಇನ್ನೂ ಹೆಚ್ಚಿನ ಒಂದು ವಿದ್ಯಾರ್ಥಿಗಳನ್ನ ಸ್ಥಾಪನೆ ಮಾಡೋದರ ಅದನ್ನ ಮನವಿ ಪತ್ರವನ್ನು ಕೊಡೋದ್ರ ಮುಖಾಂತರವಾಗಿ ನಾವು ಅದನ್ನ ನಾವು ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವೆಲ್ಲರೂ ಮಾಡ್ತಾ ಇದ್ವಿ.
ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸಿದ್ದಣ್ಣ ಯಳವಾರ ಅವರು ಮಾತನಾಡಿ, ದೇವರಾಜು ಅರಸು ಅವರ ರಾಜಕೀಯ ಕೊಡುಗೆಗಳನ್ನು ಸ್ಮರಿಸಿದರು. ಅಂದಿನ ರಾಜ್ಯದ ಪರಿಸ್ಥಿತಿ ಮತ್ತು ಅವರು ಕಂಡುಕೊಂಡ ಪರಿಹಾರಗಳನ್ನು ಮೆಲುಕು ಹಾಕಿದರು.
ಮೌನ ಕ್ರಾಂತಿಯ ಹರಿಕಾರ ದಿವಂಗತ ದೇವರಾಜ ಅರಸುರವರ ಜನ್ಮ ದಿನಾಚರಣೆಯನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ದೇವರಾಜ ಅರಸುರವರು ಕೇವಲ ಒಬ್ಬ ಸಾಮಾನ್ಯ ಮುಖ್ಯಮಂತ್ರಿ ಆಗಿದ್ರೆ ಇವತ್ತು ನಾವು ಸಮಾಜದಲ್ಲಿ ಅವರನ್ನು ನೆನೆಸ್ತಾ ಇರಲಿಲ್ಲ. ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಮುಖ್ಯಮಂತ್ರಿಗಳ ಆಡಳಿತವನ್ನ ಮಾಡಿ ಹೋಗಿದ್ದಾರೆ. ಆದರೆ ಇವತ್ತು ನಾವು ಇವರ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನ ಎಲ್ಲರ ಮಧ್ಯದಲ್ಲಿ ವಿವಿಧ ತಾಲೂಕು ಕಚೇರಿಗಳಲ್ಲಿ, ಸಂಘ ಸಂಸ್ಥೆಗಳ ಮೂಲಕ, ಸರ್ಕಾರಗಳಲ್ಲಿ ವಿಶೇಷವಾಗಿ ಆಚರಿಸ್ತೇವಪ್ಪ ಅಂತಂದ್ರೆ ಅವರು ಕೊಟ್ಟಿರ್ತಕ್ಕಂಥ ಸಮಾಜಕ್ಕೆ ಶ್ರೇಷ್ಠ ಕೊಡುಗೆಗಳನ್ನ, ಸುಧಾರಣೆಗಳನ್ನ ನಾವು ನೆನೆಸ್ಕೊಂಡು ಮಾಡ್ತಾ ಇದ್ದೇವೆ. ದೇವರಾಜ ಅರಸರವರು ಕಲ್ಲಳ್ಳಿಯಲ್ಲಿ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಅವರು ಒಡೆಯರವರ ಸಂಸ್ಥಾನದಲ್ಲಿ ಒಂದು ವೃತ್ತಿಗೆ ಸೇರಬೇಕಾಗಿತ್ತು. ಆದ್ರೆ ಅವರು ಅಂತ ವೃತ್ತಿಯನ್ನು ಬಯಸದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಸೇವಕರಾಗಿ ನಾವು ಕೆಲಸ ಮಾಡ್ಬೇಕಂತ ಹೇಳಿ ಪ್ರಜಾಪ್ರತಿನಿಧಿ ಸಭೆಗೆ ಅವರು ಆಯ್ಕೆಯಾಗಿ ಬಂದರು. ಅವರು ಆಯ್ಕೆಯಾಗಿ ಬಂದಿರತಕ್ಕಂಥದ್ದು ಒಡೆಯರ್ ಸಂಸ್ಥಾನದಲ್ಲಿ ಇರ್ತಕ್ಕಂಥವ್ರು ಏನು ಬೆಂಬಲಿಸಿದ್ರು ಅವರ ವಿರುದ್ಧ ಗೆದ್ದು ಬಂದಿರತಕ್ಕಂಥವ್ರು. ಅವರು ಎಸ್ ನಿಜಲಿಂಗಪ್ಪರವರ ಒಂದು ಸರ್ಕಾರದಲ್ಲಿ ಅನೇಕ ಒಳ್ಳೆಯ ಇಲಾಖೆಗಳನ್ನ ವಹಿಸಿಕೊಂಡು ಮಂತ್ರಿಯಾಗಿ ಕೆಲಸವನ್ನು ಮಾಡಿ ಅವರು ನಂತರ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವ ಅವಕಾಶ ಸಿಕ್ತು. ಅಧಿಕಾರ ಸಿಕ್ಕಾಗ ಯಾರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೋ, ಕೇವಲ ಇತಿಹಾಸವನ್ನು ಓದಿ ಸುಮ್ಮನಿರದೆ ಇತಿಹಾಸವನ್ನ ಸೃಷ್ಟಿಸುವಂತ ಕೆಲಸವನ್ನು ಮಾಡ್ತಾರೋ ಅಂತ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡುವ ಕೆಲಸವನ್ನ ದೇವರಾಜ ಅರಸರವರು ಮಾಡಿದ್ರು. ಹಾಗಾಗಿ ಇವತ್ತು ಅವರು ನಾವು ನೆನೆಸ್ಕೊತಾ ಇದ್ದೇವೆ. ದೇವರಾಜ ಅರಸರವರು ಅಧಿಕಾರಕ್ಕೆ ಬಂದಾಗ ಸಂದರ್ಭದಲ್ಲಿ ನಮ್ಮ ರಾಜ್ಯ ರಾಜ್ಯದ ಅನೇಕ ಭಾಗಗಳಲ್ಲಿ ಒಂದೊಂದು ವ್ಯವಸ್ಥೆ ಇತ್ತು. ಹಳೆಯ ಮೈಸೂರು ಭಾಗ ಸುಧಾರಿತವಾಗಿದ್ದರೆ ಈ ಕಡೆ ಕಲ್ಯಾಣ ಕರ್ನಾಟಕದ ಭಾಗ ಹೈದರಾಬಾದ್ ನಿಜಾಮರವರ ಒಂದು ಆಡಳಿತಕ್ಕೆ ಒಳಪಟ್ಟಿತ್ತು. ಈ ಕಡೆ ಮುಂಬೈ ಪ್ರಾಂತ ಈ ಕಡೆ ಅನೇಕ ಸಮಸ್ಯೆಗಳಿಂದ ತೊಳಲಾಡ್ತಿತ್ತು. ಅದೇ ರೀತಿ ಇಲ್ಲಿ ಆರ್ಥಿಕವಾಗಿ ಸಾಕಷ್ಟು ಜನರಿಗೆ ಭೂಮಿ ಹಂಚಿಕೆ ಇರಲಿಲ್ಲ. ಹಾಗೆ ಶೋಷಿತ ಜನರಿಗೆ ಅಧಿಕಾರ ಅನ್ನೋದಿರಲಿಲ್ಲ. ಬಡತನ ತಾಂಡ ಆಡ್ತಿತ್ತು. ಅವರು ಅಧಿಕಾರ ಸಿಕ್ಕ ಕೆಲವೇ ದಿನಗಳಲ್ಲಿ ಈಗ ನಮ್ಮ ಕಾರ್ಯನಿರ್ವಾಹಕ ಸರ್ ಅವರು ಹೇಳಿದ್ರು, ಅವರು ಒಂದು ಬೈಬಲ್, ನಮ್ಮ ಹಿಂದುಳಿದ ವರ್ಗಗಳಿಗೆ ಬೈಬಲ್ ಅಂತ ಹೇಳಿ ಕರಿತೇವೆ, ಎಲ್ ಜಿ ಹಾವನೂರವರ ಸಮಿತಿಯನ್ನ ಕೇವಲ ಅವರ ಅಧಿಕಾರಕ್ಕೆ ಬಂದ ನಾಲ್ಕು ತಿಂಗಳುಗಳಲ್ಲಿ ರಚಿಸಿ ಈ ಬಡ ಜನರನ್ನ ಮೇಲೆತ್ತುವ ಕೆಲಸವನ್ನ ಅವರು ಮಾಡಿದರು. ಆ ಒಂದು ಸಮಿತಿಯ ಮೂಲಕ ಉಳುವವನೇ ಭೂಮಿಯ ಒಡೆಯ ಅಂತೇಳಿ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿಯನ್ನ ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೈತರಿಗೆ ಹಂಚಿದರು. ಇದು ನಿಜವಾಗ್ಲೂ ಆಗಿನ ಕಾಲದಲ್ಲಿ ಯಾರಿಗೆ ಹೊಲ ಇರಲಿಲ್ಲ, ಅವ್ರ ಮನೆಯಲ್ಲಿ ಅವರ ದೇವ ಅವರನ್ನ ಪೂಜೆಯನ್ನ ದೇವರ ಫೋಟೋ ಹೆಂಗಿಡ್ತಾರೆ ಅವರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅದೇ ರೀತಿ ಮೂರು ಲಕ್ಷ ಜನರಿಗೆ ಮನೆನೇ ಇರಲಿಲ್ಲ, ಎಲ್ಲಿ ಕೃಷಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ವಾಸವಾಗಿದ್ರು ಅಂತವರನ್ನ ಗುರುತಿಸಿ ಮೂರು ಲಕ್ಷ ಮನೆಗಳನ್ನು ಕೂಡ ಕಟ್ಟಿಕೊಟ್ರು. ಈ ಕಡೆ ಒಂದು ಉತ್ತರ ಕರ್ನಾಟಕ ಭಾಗದ ಒಂದು ಹಳ್ಳಿಗೆ ಅವರು ಆ, ಮುಖ್ಯಮಂತ್ರಿ ಆದಾಗ ಬಂದಿರ್ತಾರೆ. ವಿಸಿಟ್ ಕೊಟ್ಟಾಗ ಅಲ್ಲಿ ಆ ಆರು ಗಂಟೆ ಸಮಯ ಅದು. ಸಂಜೆ ಗುಡಿಸಲಲ್ಲಿ ಆ ಎಲ್ಲಾ ಜನರು ಊಟ ಮಾಡಿ ಕುಳಿತಿರ್ತಾರೆ. ಅವ್ರು ನೋಡ್ತಾರೆ, ಯಾಕ್ರಪ್ಪ ನೀವು ಆ ಈಗಲೇ ಬೇಗನೆ ಇನ್ನ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಊಟ ಮಾಡೋರು ಆರು ಗಂಟೆಗೆ ಊಟ ಮಾಡ್ತಿದ್ರಲ್ಲ ಅಂತ ಕೇಳಿದಾಗ, ಏನ್ ಮಾಡೋದು ಸ್ವಾಮಿ, ನಮಗೆ ಕರೆಂಟ್ ಇಲ್ಲ, ಹೀಗಾಗಿ ನಾವು ಸಂಜೆ ಆಗುವುದ್ರೊಳಗಾಗಿ ನಾವು ಊಟ ಮಾಡಿ ಮಲಗಬೇಕು ಅಂತಂದಾಗ, ಅವತ್ತೇ ಈ ಎಲ್ಲ ಜನರಿಗೆ ಒಂದು ವಿದ್ಯುತ್ ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಅವತ್ತೇ ಅವರ ಅಧಿಕಾರದಲ್ಲಿ ಎಲ್ಲ ಯಾರ ಮನೆಗಳಿಗೆ ವಿದ್ಯುತ್ ಇಲ್ಲ ಅಂತ ಮನೆಗೆ ಒಂದು ಬಲ್ಬ್ ಅನ್ನು ವ್ಯವಸ್ಥೆ ಮಾಡ್ಬೇಕಂತೇಳಿ ಇವತ್ತು ಭಾಗ್ಯ ಜ್ಯೋತಿ ಏನು ವಿದ್ಯುತ್ ಬಲ್ಬ್ ಎಲ್ಲಾ ಮನೆಗಳಿಗೆ ಬಂತು, ಅದು ಇವರ ಒಂದು ಅಧಿಕಾರಾವಧಿಯಲ್ಲಿ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್, ಉಪನ್ಯಾಸಕರಾದ ಶಿವಪ್ಪ, ನಿವೃತ್ತ ಉಪನ್ಯಾಸಕರಾದ ಬಸವರಾಜ ಮಸೂತಿ, ಪುರಸಭೆ ಸದಸ್ಯರಾದ ದಾದಾಪೀರ್ ಎಚ್ ಎಂ, ಪರಶುರಾಮ್ ತಳವಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಿಬ್ಬಂದಿ ಅಲಬೂರು ಪಂಪಾಪತಿ, ವಾರ್ಡನ್ಗಳಾದ ರವಿ, ಶಿವಗಂಗಮ್ಮ, ಸರಸ್ವತಿ, ದುರ್ಗಮ್ಮ, ವಿಸ್ತರಣಾಧಿಕಾರಿ ಸಂಗನ ಬಸಯ್ಯ ಹಾಗೂ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸ್ನೇಹಿತರೆ, ನೀವಿನ್ನೂ ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.